ಭೂಮಿ ಭೂಮಿ ಏತಕ್ಕಾಗಿ ಹೋರಾಟ?
ಸಮಾವೇಶಕ್ಕೆ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಪಕ್ಷದ ಮುಖಂಡರುಗಳಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೋರ್ತಾ, ಈ ಜಿಲ್ಲೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೂ ನಾನು ಬಂದಿರತಕ್ಕಂಥ ಎಲ್ಲರಿಗೂ ಅಭಿನಂದಿಸ್ತಾ, ಇನ್ನು ಕೆಲವರು ಬರೋರಿದ್ದಾರೆ, ಅವರೆಲ್ಲರಿಗೂ ನಾವು ಮನೆ ಮನೆಗೂ ಹೋಗಿ ಪ್ರತಿಯೊಬ್ಬ ಚುನಾಯಿತ ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಎಲ್ಲರ ಮನೆಗೂ ಹೋಗಿ ನಾವು ಒಂದೊಂದು ಗಂಟೆ ಅವರಿಗೆ ಟೈಮ್ ಕೊಟ್ಟು ವಿಚಾರವನ್ನು ಈಗಾಗಲೇ ಹೇಳಿ ಆಹ್ವಾನ ಮಾಡಿದ್ದೇವೆ ಈ ಕಾರ್ಯಕ್ರಮಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರಿಗೂ ನಮಗೆ ನಿರೀಕ್ಷೆ ಇದೆ, ನಮಗೆ ಒಳ್ಳೆಯ ರಿಸಲ್ಟ್ ಇವತ್ತಿನ ಸಮಾವೇಶದಲ್ಲಿ ಸಿಗ್ತದೆ ಅಂತಕ್ಕಂಥ ಒಂದು ನಿರೀಕ್ಷೆ ಇದೆ. ಹಾಗೆ ಇವತ್ತಿನ ಈ ಸಂಘಟನೆ ಮಾಡಲಿಕ್ಕೆ ಬಹಳ ಪ್ರಮುಖ ಕಾರಣ ಆದಂತ ಜಿಲ್ಲಾ ನಾಗರಿಕ ಹೋರಾಟ ಸಮಿತಿ ಮತ್ತು ಕಾಫಿ ಬೆಳೆಗಾರರ ಒಕ್ಕೂಟ, ಹಾಗೆ ರೈತ ಹಿತರಕ್ಷಣಾ ವೇದಿಕೆ ಮೂಡಿಗೆರೆ, ರೈತ ಹಿತರಕ್ಷಣಾ ಸಮಿತಿ ಶೃಂಗೇರಿ ಕ್ಷೇತ್ರ, ಇವರೆಲ್ಲ ಹಗಲಿರುಳು ಹೋರಾಟ ಮಾಡಿ ಇವತ್ತು ಇಷ್ಟು ಜನ ಸೇರಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇನ್ನು ಹಲವಾರು ಸಂಘಟನೆಗಳು ಶ್ರಮ ವಹಿಸಿದೆ, ಅವರೆಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಬಹಳ ಪ್ರಮುಖವಾಗಿ ನಾವು ವಿಚಾರನ ಯಾಕೆ ಇಲ್ಲಿ ಮಂಡನೆ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಚುನಾಯಿತ ಪ್ರತಿನಿಧಿಗಳು ಅವರಿಗೆ ಆದಂತ ಇರ್ತಕ್ಕಂಥ ಹೌಸ್ ಇದೆ, ವಿಧಾನಸಭೆ ಇದೆ, ವಿಧಾನ ಪರಿಷತ್ ಇದೆ, ಲೋಕಸಭೆ ಇದೆ, ರಾಜ್ಯಸಭೆ ಇದೆ. ಇದಷ್ಟರಲ್ಲೂ ನಮ್ಮ ರೈತರ, ನಮ್ಮ ಜಿಲ್ಲೆಯ ವಿಚಾರಗಳನ್ನ ತಾವು ಅಲ್ಲಿ ಮಂಡನೆ ಮಾಡಿ ಅಲ್ಲಿಂದ ನಮಗೆ ಎಲ್ಲ ರೈತರಿಗೆ ಕಾನೂನು ತಿದ್ದುಪಡಿ ಮಾಡುವ ಮುಖಾಂತರ ಸಹಕಾರನ ಮಾಡಬೇಕು ಅಂತ ಹಲವಾರು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡಿದ್ದೀವಿ, ಖುದ್ದು ಮನವಿಯನ್ನು ಕೊಟ್ಟಿದ್ದೀವಿ. ಈಗ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀವಿ ಈ ಸಮಾವೇಶದ ಮುಖಾಂತರ. ತಾವೆಲ್ಲ ದಯಮಾಡಿ ಹೌಸ್ ಒಳಗೆ ಮಾತಾಡಬೇಕು. ಈ ವಿಚಾರ ಬರೋ ತನಕ, ಈ ಉತ್ತರ ಬರೋ ತನಕ ತಾವು ಸರಿಯಾದ ಹೋರಾಟವನ್ನ ಮಾಡಬೇಕು ಅಂತ ಮತ್ತೆ ಮತ್ತೆ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ. ಈಗ ಮೊದಲನೇ ಸಮಸ್ಯೆ ತಗೊಂಡ್ರೆ, ಈಗಾಗಲೇ ಬಹಳಷ್ಟು ಜನ ಪಾಪ ಫಾರಂ ಐವತ್ತೇಳಕ್ಕೆ ಅರ್ಜಿ ಹಾಕೊಂಡು ಕಾಯ್ತಾ ಇದ್ದಾರೆ. ನಾನು ದಯಮಾಡಿ ಇಲ್ಲಿ ಮಾತನಾಡ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳಲ್ಲಿ ವಿನಂತಿ ಮಾಡ್ತೀನಿ, ಯಾವ ಸರ್ಕಾರ ಮಾಡ್ತು, ಯಾವ ಪಕ್ಷ ಮಾಡ್ತು ಅದು ನಗಣ್ಯ. ಇಲ್ಲಿ ಯಾರು ತಮ್ಮ ಬಾಯಲ್ಲಿ ಅದನ್ನ ಪ್ರಸ್ತಾಪಿಸಬಾರದು. ಸಮಸ್ಯೆ ಆಗೋಗಿದೆ, ನಾವು ಇದ್ರ ಬಗ್ಗೆ ಇಂಥ ಪರಿಹಾರ ಕೊಡ್ತೀವಿ ಅಂತ ಮಾತ್ರ ಹೇಳ್ಬೇಕು ಬಿಟ್ರೆ ಆ ಸರ್ಕಾರ ತಪ್ಪು ಮಾಡ್ತು, ಈ ಸರ್ಕಾರ ತಪ್ಪು ಮಾಡ್ತು ಅಂತ ಹೇಳಬಾರ್ದು. ಯಾಕೆಂದ್ರೆ ಕಸ್ತೂರಿ ರಂಗನ್ ವರದಿಯನ್ನ ಜಾರಿ ಮಾಡಬೇಕು ಅಂತ ಒತ್ತಾಯ ತಂದದ್ದು ಗೋವಾ ಫೌಂಡೇಶನ್ ತಕ್ಕಂತ ಎನ್ ಜಿ ಒ. ಆದ್ರೆ ನಮ್ಮ ಪಕ್ಷಗಳು ಕಿತ್ತಾಡ್ಕೊಂಡು ನಿಮ್ಮ ಪಕ್ಷ ನಮ್ಮ ಪಕ್ಷ ಅಂತ ಅದಲ್ಲ. Chikkamagaluru ಲ್ಲಿರ್ತಕ್ಕಂಥ ಮುಳ್ಳಯ್ಯನಗಿರಿನ ಕನ್ಸರ್ವೇಷನ್ ರಿಸರ್ವ್ ಅಂತೇಳಿ ಇಪ್ಪತ್ತೊಂದು ಸಾವಿರ ಎಕರೆ ಮಾಡ್ಲಕ್ಕೆ ಹೊರಟಿದ್ದು ವೈಟ್ ಕಾರ್ಡ್ ಸಿ ಅಂತಕ್ಕಂಥ ಎನ್ ಜಿ ಒ. ಇಲ್ಲಿ ನಮ್ಮ ಪಕ್ಷಗಳು ಕಿತ್ತಾಡ್ಕೊಂಡು ಜನರಿಗೆ ಲಾಭ ಸಿಗ್ಲಿಲ್ಲ. ಹಾಗಾಗಿ ಇಲ್ಲಿ ಪಕ್ಷ ರಾಜಕಾರಣ ಬೇಡ, ರೈತ ರಾಜಕಾರಣ ಮಾಡಿ ಈ ವೇದಿಕೆಯಲ್ಲಿ ಅಂತಕ್ಕಂಥದನ್ನ ಮನವಿಯನ್ನ ನಾನು ಮನಸಾರೆ ಮಾಡ್ಕೊಳ್ತಾ ಇದ್ದೇನೆ.
ಇದ್ರ ಜೊತೆಯಲ್ಲಿ ಇವತ್ತು ಪ್ರಮುಖವಾಗಿ ಫಾರಂ ಫಿಫ್ಟಿ ಸೆವೆನ್ ಸೆವೆನ್ ಅಲ್ಲಿ ಅರ್ಜಿ ಹಾಕಿ ಬಹಳಷ್ಟು ಜನ ಕೂತಿದ್ದಾರೆ. ನಮಗೆ ಸಿಗ್ತದೆ ಅರ್ಧ ಗುಂಟೆ, ಒಂದು ಗುಂಟೆ, ಎರಡು ಎಕರೆ, ನಾಲ್ಕು ಎಕರೆ, ಮೂವತ್ತೆಂಟು ಗುಂಟೆ ತನಕ ಅಂತ. ಇವತ್ತೇನಾಗಿದೆ ಅಂದ್ರೆ ಫಾರಂ ಫಿಫ್ಟಿಯನ್ನ ಯಥಾವತ್ತಾಗಿ ಫಾರಂ ಫಿಫ್ಟಿ ಸೆವೆನ್ ಜಾರಿ ತಂದಿರೋದ್ರಿಂದ ಯಾವ ಬೆಳೆಗಾರರಿಗೂ ಪ್ಲಾಂಟೇಶನ್ ಬೆಳೆಗಳಿಗೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಫಾರಂ ಫಿಫ್ಟಿಯನ್ನ ತಿದ್ದುಪಡಿ ತಂದು ಫಿಫ್ಟಿ ತ್ರೀ ಬಿಡುಗಡೆ ಮಾಡಿದಾಗ ಅದರಲ್ಲಿ ಅವಕಾಶ ಇತ್ತು. ಆದ್ರೆ ಯಾಕೆ ಏನ್ ಮಾಡಿದ್ರೋ ಗೊತ್ತಿಲ್ಲ. ಈಗ ಫಾರಂ ಫಿಫ್ಟಿ ಸೆವೆನ್ ಅಲ್ಲಿ ಯಥಾವತ್ತಾಗಿ ಫಾರಂ ಫಿಫ್ಟಿಯನ್ನ ಜಾರಿ ಮಾಡಿರೋದ್ರಿಂದ ಅದರಲ್ಲಿ ಕೃಷಿ ಭೂಮಿ ಬಿಟ್ಟು ಬೇರೆ ಯಾವುದೇ ಪ್ಲಾಂಟೇಶನ್ ಬೆಳೆಗಳಿಗೆ ಅವಕಾಶ ಇರೋದಿಲ್ಲ. ಅದರಿಂದ ನಾನು ಮನವಿ ಮಾಡೋ ತಮ್ಮಲ್ಲಿ ತಾವಿರ್ತಕ್ಕಂಥವ್ರು ಹೌಸಲ್ಲಿ ಕೂತ್ಕೊಂಡು ಇದನ್ನ ಪ್ರಶ್ನೆ ಮಾಡಿ, ಇರ್ತಕ್ಕಂಥ ಅರ್ಜಿ ಹಾಕ್ತಕ್ಕಂಥ ಬಡವರು ಒಂದು ದಿನಕ್ಕೆ ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಬಂದು ನೂರು ರೂಪಾಯಿ ರಸೀತಿ ಕಟ್ಟಿ ಅವರು ಇವತ್ತು ಅರ್ಜಿ ಹಾಕಿದ್ದಾರೆ. ಈ ಅರ್ಜಿಯನ್ನೇ ತಾವು ತಿದ್ದುಪಡಿ ಮುಖಾಂತರ ಪುರಸ್ಕರಿಸಿ ಅವರೆಲ್ಲರಿಗೂ ಹಕ್ಕುಪತ್ರ ಕೊಡಬೇಕು ಅಂತಕ್ಕಂಥದ್ದನ್ನ ತಾವು ಮನವಿ ಮಾಡ್ತಾ ಇದ್ದೀನಿ ತಮ್ಮಲ್ಲಿ. ಆಮೇಲೆ ಇನ್ನೊಂದು ಬಹಳ ದೊಡ್ಡ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಫಾರಂ ಫಿಫ್ಟಿ ಮತ್ತು ಫಿಫ್ಟಿ ತ್ರೀಯಲ್ಲಿ ಹಲವಾರು ಜನಕ್ಕೆ ಜಮೀನನ್ನ ಕೊಟ್ಟಿದ್ದಾರೆ. ಆದ್ರೆ ಯಾರೋ ಮಾಡಿದಂತ ಒಂದೋ ಎರಡೋ ತಪ್ಪಿನಲ್ಲಿ ಈಗಾಗಲೇ ಮೂಡಿಗೆರೆ, ಕಡೂರಲ್ಲಿರ್ತಕ್ಕಂಥ ಹಲವಾರು ಪಾಣಿಗಳನ್ನ ವಜಾ ಮಾಡ್ತಕ್ಕಂಥ ಕೆಲಸನ ಮಾಡಿದ್ದಾರೆ. ಇವತ್ತು ವಜಾ ಮಾಡಿರೋ ಮಾಡಿರೋದ್ರ ಬಗ್ಗೆ ನಾವು ಇದು ಮಾಡೋದಿಲ್ಲ. ಯಾವುದು ಅಕ್ರಮ ಆಗಿದೆ ಅದನ್ನು ವಜಾ ಮಾಡಿ, ಯಾರು ಅಕ್ರಮ ಮಾಡಿದ್ದಾರೆ ಅವ್ರ ಮೇಲೆ, ಆ ಅಧಿಕಾರಿಗಳ ಮೇಲೆ ಕ್ರಮ ವಹಿಸಿ. ಆದ್ರೆ ಅಕ್ರಮ ಆಗದೇ ಇರ್ತಕ್ಕಂಥ ತೊಂಬತ್ತೊಂದರಿಂದ ಕೊಟ್ಟಂತ ಹದಿನಾಲ್ಕು ಗುಂಟೆ, ಹದಿಮೂರು ಗುಂಟೆ ನಿಯಮಬದ್ಧವಾಗಿ ಮೀಟಿಂಗ್ ಅಲ್ಲಿಟ್ಟು ಅರ್ಜಿ ಕೊಟ್ಟು ಪಾಸ್ ಮಾಡಿ ಕಂದಾಯ ಕಟ್ಟಿ ಪಾಣಿ ಕೊಟ್ಟು ಇಷ್ಟು ವರ್ಷ ಆಗಿದ್ದನ್ನು ಸೇರಿಸಿ ಈ ಎಂಟು ಜನ ತಹಶೀಲ್ದಾರ್ಗಳು ಬಂದ್ರು, ಏನ್ ಬಂದ್ರು, ಒಂದೇ ತಿಂಗಳಲ್ಲಿ ಎರಡೂವರೆಯಿಂದ ಮೂರು ಸಾವಿರ ಫೈಲ್ನ ನಾವು ಪರಿಶೀಲನೆ ಮಾಡಿದೀವಿ ಅಂತ ವಜಾ ಮಾಡಿ ಹೋಗೋದು ಎಷ್ಟರ ಮಟ್ಟಿಗೆ ಸರಿ? ಇದನ್ನು ದಯಮಾಡಿ ತಾವು ಚುನಾಯಿತ ಪ್ರತಿನಿಧಿಗಳು ಈ ಜನರಿಗೆ ತಮ್ಮ ತಮ್ಮ ಸರ್ಕಾರ ಬಂದಾಗ ಹಕ್ಕುಪತ್ರವನ್ನ ಕೊಟ್ಟಿರ್ತೀರಿ, ಆ ಹಕ್ಕುಪತ್ರವನ್ನ ಉಳಿಸ್ತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಪಕ್ಷಾತೀತವಾಗಿ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ತಮ್ಮ ಮುಂದೆ ಇಡ್ತಾ ಇದ್ದೇವೆ. ಹಾಗೆ ಇವತ್ತು ಡೀಮ್ಡ್ ಫಾರೆಸ್ಟ್ ವಿಚಾರ, ನಮ್ಮ ಜಿಲ್ಲೆಯಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಹೆಕ್ಟೇರ್ ಭೂಮಿಯನ್ನ ಡೀಮ್ಡ್ ಫಾರೆಸ್ಟ್ ಅಂತ ಘೋಷಣೆ ಮಾಡಿದ್ರು. ನಾವು ಹಲವಾರು ಹೋರಾಟಗಳನ್ನ ಮಾಡಿದ್ವಿ. ಆ ಹೋರಾಟದ ನಂತರ ಇವತ್ತು ಮತ್ತೊಂದ್ಸರಿ ಪರಿಶೀಲನೆಗೆ ಹಾಕಿತ್ತು ಸರ್ಕಾರ. ಆದ್ರೆ ರಮೇಶ್ ಜಿಲ್ಲಾಧಿಕಾರಿ ಇದ್ದಾಗ ಮೂರು ದಿವಸದಲ್ಲಿ ರಿಪೋರ್ಟ್ ಕೊಡಿ ಅಂತ ಹೇಳ್ಬಿಟ್ಟು ರೆವಿನ್ಯೂ ಇಲಾಖೆಯವ್ರು ಕೇಳಿದ್ರು. ನಾವು ಕೇಳಿದ್ವಿ, ಸರ್ ಇಷ್ಟು ವರ್ಷದಲ್ಲಿ ಕೊಡದೇ ಇದ್ದವ್ರು ಮೂರು ದಿವಸದಲ್ಲಿ ಹೆಂಗ್ ಕೊಡ್ತಾರೆ ಜನರು ರಿಪೋರ್ಟ್ ಅಂದಾಗ ಅವ್ರು ಅದನ್ನ ಪರಿಗಣನೆಗೆ ತಗೊಳ್ಳಿಲ್ಲ. ಯಥಾವತ್ತಾಗಿ ಮತ್ತೆ ಅದನ್ನೇ ಹಾಕಿ ಹಾಗೆ ಕಳಿಸಿದ್ರು ಸುಪ್ರೀಂ ಕೋರ್ಟ್ ಅಫಿಡವಿಟ್ ಹಾಕ್ಲಿಕ್ಕೆ. ಈಗ ನಮಗೊಂದು ಅವಕಾಶ ಸಿಕ್ಕಿದೆ. ಏನಪ್ಪ ಅವಕಾಶ ಅಂದ್ರೆ, ಸುಪ್ರೀಂ ಕೋರ್ಟೇ ಹೇಳಿದೆ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಏನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಆದೇಶ ಮಾಡಿದೆ, ಗೋದಾವರ್ಮನ್ ಅಂಡ್ ಅದರ್ಸ್ ಅಂತಕ್ಕಂಥ ಒಂದು ಕೇಸ್ನಲ್ಲಿ ಅದೊಂದು ಒಪಿನಿಯನ್ ಕೊಟ್ಟಿದ್ದಾರೆ. ಯಾವುದೆಲ್ಲ ಡೀಮ್ಡ್ ಫಾರೆಸ್ಟ್ ಇದೆ ಅದನ್ನೆಲ್ಲ ರೀಸರ್ವೆ ಮಾಡಿ ಜನರನ್ನ ಬಿಟ್ಟು ಹೊಸ ಪಟ್ಟಿ ಮಾಡಿ ಅಂತಕ್ಕಂಥದ್ದನ್ನ ಈಗಾಗಲೇ ರಾಜ್ಯ ಮಟ್ಟದ ಕಮಿಟಿ ಮತ್ತು ಜಿಲ್ಲಾ ಮಟ್ಟದ ಕಮಿಟಿಯನ್ನ ಮಾಡಿದೆ. ಆ ಕಮಿಟಿ ಮೇಲೆ ತಾವು ಚುನಾಯಿತ ಪ್ರತಿನಿಧಿಗಳು ಒತ್ತಡ ತಂದು ಅಲ್ಲಿ ಜಿಲ್ಲಾ ಹಳ್ಳಿ ಹಳ್ಳಿಗಳಿಗೆ ಅಧಿಕಾರಿಗಳು ಹೋಗಿ ಜನರ ಜಮೀನು ಯಾವುದು, ಜನರ ಏನು ಸರ್ಕಾರಿ ಕಟ್ಟಡ ಯಾವುದು, ರಸ್ತೆ ಯಾವುದು, ಗೋಮಾಳ ಯಾವುದು ಅಂತಂತ ಗುರುತು ಮಾಡಿಬಿಟ್ಟು ನಂತರ ರಿಪೋರ್ಟ್ ಆಗ್ತಕ್ಕಂಥ ಕ್ರಮವನ್ನ ವಹಿಸಬೇಕು ಅಂತಕ್ಕಂಥದನ್ನ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇವೆ. ಹಾಗೆ ಬಹಳ ಪ್ರಮುಖವಾಗಿ ಸೆಕ್ಷನ್ ಫೋರ್ ಒನ್ ಅಂತ. ಸೆಕ್ಷನ್ ಫೋರ್ ಒನ್ ಅಂದ್ರೆ ಏನು? ಇರ್ತಕ್ಕಂಥ ಇದಿಷ್ಟು ಪ್ರದೇಶವನ್ನ ನಾವ್ ಯಾಕೆ ಅರಣ್ಯ ಮಾಡಬಾರ್ದು ಅಂತಕ್ಕಂಥದ್ದು ಸೆಕ್ಷನ್ ಫೋರ್ ಒನ್. ಅದನ್ನ ಈಗ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಒಂದು ನಲವತ್ತು ಸಾವಿರ ಎಕರೆ ಮಾಡಿದ್ದಾರೆ, ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮಾಡಿದ್ದಾರೆ, ಸ್ವತಂತ್ರ ಪೂರ್ವದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಮಾಡಿದ್ದಾರೆ, ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಮಾಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾಡಿದ್ದಾರೆ, ಹಂತ ಹಂತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ಇದರಲ್ಲಿ ಸುಮಾರು ಒಂದು ಲಕ್ಷ ಹೆಕ್ಟೇರ್ಗೂ ಹೆಚ್ಚು ಜನ ಹೆಚ್ಚು ಭೂ ಪ್ರದೇಶವನ್ನ ಸೆಕ್ಷನ್ ಫೋರ್ ಒನ್ ಅಲ್ಲಿ ಇಟ್ಕೊಂಡಿದ್ದಾರೆ. ನಾವು ಕೇಳೋದಿಷ್ಟೇ, ರೈತ ರಾಜಕಾರಣ ಅಂದ್ರೆ ಏನು ಅಂದ್ರೆ, ಏನು ಸ್ವತಂತ್ರ ಪೂರ್ವದಲ್ಲಿ ಸೆಕ್ಷನ್ ಫೋರ್ ಒನ್ ಮಾಡಿದ್ರಿ, ಅದನ್ನ ಇವತ್ತು ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇಲೆ ಎಂಟು ಜನ ಎಫ್ ಎಸ್ ಒಗಳನ್ನ ಅದನ್ನ ಕ್ಲಿಯರ್ ಮಾಡಿ ಅಂತ ಅಪಾಯಿಂಟ್ ಮಾಡಿದೆ. ನಾಲ್ಕು ವರ್ಷ ಆಯ್ತು. ನಮ್ಮ Chikkamagaluru ಜಿಲ್ಲೆಗೆ ಬಂದು ನಾಲ್ಕು ವರ್ಷ ಆಯ್ತು. ಏನು F S O forest settlement officer, ಆದ್ರೆ ಒಂದನ್ನು ಸೆಟ್ಲ್ ಮಾಡಲೇ ಇಲ್ಲ. ನಲವತ್ತು ಐವತ್ತು ವರ್ಷದ ಸಮಸ್ಯೆಗಳನ್ನ ಸೆಟ್ಲ್ ಮಾಡಬೇಕಾದ ಅಧಿಕಾರಿಗಳ ಮೇಲೆ ನಮ್ಮ ಚುನಾಯಿತ ಪ್ರತಿನಿಧಿಗಳು ಒತ್ತಡ ಮಾಡಿ ಅವರಿಗಿರ್ತಕ್ಕಂಥ ಆದೇಶ ಏನು ಅಂದ್ರೆ ಸಿವಿಲ್ ಜಡ್ಜ್ ರೀತಿಯಲ್ಲಿ ನೀವು ಕಾರ್ಯನಿರ್ವಹಿಸಬೇಕು ಅಂತ ಹೇಳುತ್ತೆ. ಒಂದ್ ಕಡೆ ಪಾರ್ಟಿ ಡಿ ಎಫ್ ಆಗ್ತಾರೆ, ಇನ್ನೊಂದ್ ಕಡೆ ಪ್ರತಿವಾದಿಗಳು ನಮ್ಮ ರೈತರಾಗ್ತಾರೆ. ಇಲ್ಲಿ ದುರಾದೃಷ್ಟ ಏನು ಅಂದ್ರೆ ಈ ಎಫ್ ಏನು ಎಫ್ ಎಸ್ ಒ ಬರೀತಕ್ಕಂಥ ಸ್ಕೆಚ್ ಅಲ್ಲಿ ಡಿ ಎಫ್ ಒ ಸಹಿ ಮಾಡಬೇಕು ಅಂತ ಹೇಳ್ತಾರೆ ಹಿರಿಯ ಅಧಿಕಾರಿಗಳು. ಡಿ ಎಫ್ ಒ ಏನಾದ್ರೂ ಜನಕ್ಕೆ ಬಿಟ್ಟು ಬರ್ದಂತ ಸಹಿ ಫೈಲ್ ಮೇಲೆ ಸೈನ್ ಮಾಡಿದ್ರೆ ಅವರಿಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಮಾಡ್ತಾರೆ, ಅದರಿಂದ ಅವ್ರು ಸೈನ್ ಹಾಕಲ್ಲ. ಡಿ ಎಫ್ ಒ ಏನಾದ್ರೂ ಬರೀ ಫಾರೆಸ್ಟ್ ಅನ್ನ ಬರ್ದಿದ್ದು ಮಾತ್ರ ಹಾಕ್ತೀನಿ ಅಂದ್ರೆ ನಮ್ಮ ರೈತರು ಬೀದಿಗೆ ಬೀಳ್ತಾರೆ. ಇದು ನಮ್ಮ ಸಮಸ್ಯೆ ಆಗ್ತಾ ಇದೆ. ಈ ಬಗ್ಗೆ ನಾವು ತಮ್ಮಲ್ಲಿ ಮನವಿ ಮಾಡೋದು, ಏನೋ ಕ್ಲಾಸ್ ಇದೆ, ಡಿ ಎಫ್ ಒ ಬಂದು ಆದೇಶದ ಪ್ರತಿ ಏನಿದೆ ಅದ್ರ ಮೇಲೆ ಸಹಿ ಮಾಡಬೇಕು ಅಂತ, ಅದನ್ನ ರಾಜ್ಯ ಮಟ್ಟದಲ್ಲಿ ತಾವು ತೆಗೆಸ್ಬೇಕು. ಅವರು ವಾದಿಯಾಗಿರ್ಬೇಕು, ನಾವು ಪ್ರತಿವಾದಿಯಾಗಿರ್ಬೇಕು. ಜಡ್ಜ್ ಆಗಿ ಬರೀತಕ್ಕಂಥ ಎಫ್ ಎಸ್ ಒ ಜಡ್ಜ್ ಆಗಿ ಕೆಲಸ ಮಾಡಬೇಕು ಅನ್ನೋದನ್ನ ತಾವೆಲ್ಲ ಒತ್ತಡ ಮಾಡಿ ಈಗಾಗಲೇ ಅದನ್ನ ಕ್ರಮ ವಹಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಉದಾಹರಣೆಗೆ ಚುಚ್ಚೆಗುಡ್ಡ ಒಂಬತ್ತು ಸಾವಿರದ ಮುನ್ನೂರು ಎಕರೆ ಸೆಕ್ಷನ್ ಫೋರ್ ಒನ್ ಮಾಡಿದ್ದಾರೆ. ಮೂರರಿಂದ ನಾಲ್ಕು ತಲೆಮಾರಾಗಿದೆ. ಪಕ್ಕದಲ್ಲಿ ಬ್ರಹ್ಮಸಮುದ್ರ, ಪಕ್ಕದಲ್ಲಿ ಎಮ್ಮೆ ದೊಡ್ಡಿ ಇಪ್ಪತ್ತೊಂದು ಸಾವಿರ ಎಕರೆ, ಇದೆಲ್ಲದನ್ನು ಸೆಕ್ಷನ್ ಫೋರ್ ಒನ್ ಅಲ್ಲಿದೆ. ಇವತ್ತಿನ ತನಕ ಸೆವೆಂಟೀನ್ ಮಾಡಿಲ್ಲ. ಹಾಗಾಗಿ ಅದರಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತೈದು ಹಳ್ಳಿಗಳಿದೆ. ಬಿಫೋರ್ the notification ಅಂತಾರೆ ಈ ನಮ್ಮ ಎಫ್ ಎಸ್ ಒಗಳು. ಅಂದ್ರೆ ಯಾವತ್ತು ನೋಟಿಫಿಕೇಶನ್ ಆಗುತ್ತೋ ಅದ್ರ ಮುಂಚೆ ನಿಮ್ ದಾಖಲಾತಿ ಇದ್ರೆ ನಿಮ್ಮನ್ನು ಕೈ ಬಿಡ್ತೀವಿ, ಇಲ್ಲ ಅಂದ್ರೆ ನೀವು ಅಲ್ಲಿಂದ ಖಾಲಿ ಮಾಡಬೇಕು ಅಂತ ಎಫ್ ಎಸ್ ಒಗಳು ನಿರ್ದಾಕ್ಷಿಣ್ಯವಾಗಿ ಹೇಳ್ತಾರೆ. ಇದ್ರ ಬಗ್ಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಜಿಲ್ಲೆಯ ಎಂ ಎಲ್ ಎಗಳು, ಎಂ ಪಿ ಎಂ ಪಿಗಳು, ಎಂ ಎಲ್ ಸಿಗಳು ಎಲ್ಲರೂ ರಾಜ್ಯ ಸರ್ಕಾರದಲ್ಲಿ ಕೂತು, ಹೌಸ್ನಲ್ಲಿ ಕೂತು ಯಾವ ಸೆಕ್ಷನ್ ಫೋರ್ ಒನ್ ಅನ್ನ ಕನಿಷ್ಠ ಐದು ವರ್ಷಗಳಲ್ಲಿ ಪೂರ್ಣ ಮಾಡಿ ರಿಸರ್ವ್ ಫಾರೆಸ್ಟ್ ಮಾಡಿರೋದಿಲ್ವೋ ಅಂಥದನ್ನೆಲ್ಲ ವಾಪಸ್ ತಗೊಂಡು ಇವತ್ತಿನ ಭೂಮಿಯ ಲಭ್ಯತೆಗೆ ತಕ್ಕಂತೆ ಹೊಸದಾಗಿ ಆದೇಶನ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನ ರಾಜ್ಯ ಸರ್ಕಾರ ತಗೊಂಡು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕು. ನಮ್ಮ ಕೇಂದ್ರ ಸರ್ಕಾರದ ಪ್ರತಿನಿಧಿಗಳು ರಾಜ್ಯಸಭಾ ಮೆಂಬರ್ ಇದ್ದಾರೆ, ನಮ್ಮ ಎಂ ಪಿಗಳಿದ್ದಾರೆ, ನಮ್ಮ ಜಿಲ್ಲೆಗೆ ಎರಡು ಜನ ಎಂ ಪಿಗಳಿದ್ದಾರೆ. ತಾವೆಲ್ಲ ಒತ್ತಡ ತಂದು ಅದನ್ನ ಹಿಂದೆ ಪಡಿತಕ್ಕಂಥ ಕೆಲಸವನ್ನ ತಾವು ಮಾಡಬೇಕು ಅಂತ ಇವತ್ತು ಈ ಸಮಾವೇಶದ ಮೂಲಕ ತಮಗೆ ಮನವಿಯನ್ನ ಮಾಡ್ತಾ ಇದ್ದೇವೆ. ಹಾಗೆ ಬಹಳ ಇನ್ನೊಂದು ಬಹಳ ಪ್ರಮುಖವಾದ ವಿಚಾರ ಏನು ಅಂದ್ರೆ, ಈಗ ನಮ್ಮ ಎಂ ಪಿಗಳು ಲೇಟ್ ಆಗ್ತಾ ಇದೆ ಅಂತ ಇದ್ದಾರೆ, ಹಾಗಾಗಿ ಚುಟುಕಾಕಿ ಮುಗಿಸ್ತೀನಿ, ಇನ್ನು ಕೆಲವೇ ವಿಚಾರ ಹೇಳ್ತೀನಿ. ಈಗಾಗಲೇ ಈ ಚುರ್ಚೆಗುಡ್ಡ ಅನ್ನೋದನ್ನ ರಿಸರ್ವ್ ಫಾರೆಸ್ಟ್ ಮಾಡಕ್ ಹೊರಟಿದ್ದಾರೆ, ಅಲ್ಲಂಪುರ ಮಾಡಕ್ ಹೊರಟಿದ್ದಾರೆ, ಅರಳುಗುಪ್ಪೆ ಮಾಡಕ್ ಹೊರಟಿದ್ದಾರೆ, ಇನ್ನೂರ ತೊಂಬತ್ತೆರಡು ಅರಳುಗುಪ್ಪೆ ಮಾಡ್ತಾ ಇದ್ದಾರೆ, ದಾ ಉಳಿಯಾರಳ್ಳಿ ಮಾಡ್ತಾ ಇದ್ದಾರೆ, ದಾಸರಳ್ಳಿ ಮಾಡ್ತಾ ಇದ್ದಾರೆ. ಅಂದ್ರೆ ಟೌನಿಗೆ ಹತ್ರ ಇರ್ತಕ್ಕಂಥ ಬೀಕ್ನಳ್ಳಿ ಮಾಡ್ತಾರೆ, ಕೋರ್ಟ್ ಪಕ್ಕದಲ್ಲಿ ಇರ್ತಕ್ಕಂಥ ಬೀಕ್ನಳ್ಳಿ ಮಾಡ್ತಾ ಇದ್ದಾರೆ. ನಾಳೆ ಅದೇನಾದ್ರೂ ರಿಸರ್ವ್ ಫಾರೆಸ್ಟ್ ಅಂತ ಘೋಷಣೆ ಮಾಡಿದ್ರೆ ರಿಸರ್ವ್ ಫಾರೆಸ್ಟ್ ಇಂದ buffer zone zero to ten kilometres ಅಂತ ಆದೇಶ ಇರ್ತದೆ. ನಾಳೆ ಏನಾದರೂ ಬಫರ್ ಝೋನ್ ಒಳಗೆ ಘೋಷಣೆ ಮಾಡಿದ್ದೆ ಆದ್ರೆ ನಮ್ಮ Chikkamagaluru ನ ಈ ಪ್ಲೇಸು ಸಮೇತ ನಾವೇನು ಮಾತಾಡ್ತಾ ಇದ್ದೀವಿ, D C office, S P office ಸಮೇತ ಬಫರ್ ಝೋನ್ ಒಳಗೆ ಹೋಗ್ತದೆ. ನಾವೆಲ್ಲಿ ಬದುಕಬೇಕು, ಜನ ಎಲ್ಲಿ ಬದುಕಬೇಕು? ಇದನ್ನ ಝೀರೋ ಕಿಲೋಮೀಟರ್ಗೆ ತಾವು ಅದನ್ನ ಆದೇಶ ಮಾಡಿಸ್ಬೇಕು ಅಂತಕ್ಕಂಥ ಮನವಿಯನ್ನು ಸಹ ಮಾಡ್ತಾ ಇದ್ದೇವೆ. ಈಗಾಗಲೇ ಲೀಸ್ಗೆ ಇವರಿಂದ ಬೆಳಗಾರರಿಂದ ಅರ್ಜಿಯನ್ನ ಪಡೆದ ಪಡೆಯಲಾಗಿದೆ. ಅರ್ಜಿ ಕ್ಲೋಸು ಆಗಿದೆ ಟೈಮು. ನಾವು ಮೊದಲೇ ಹೇಳಿದ್ವಿ, ಆರ್ ಅಶೋಕ್ ಅವ್ರಿಗೆ ಹೇಳಿದ್ವಿ, ಹುಲಿಕೆರೆಯಲ್ಲಿ ಹೇಳಿದ್ವಿ, ನಮ್ಮ ಸಿ ಟಿ ರವಿ ಅವರು ಇದ್ರು ಸಚಿವರು, ಆಗ ಅವರು ಅವರಿದ್ದಾಗಲೇ ಹೇಳಿದ್ವಿ. ನೋಡಿ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದ್ ಲಕ್ಷದ ನಲವತ್ತೆಂಟು ಸಾವಿರ ಹೆಕ್ಟೇರು ಡೀಮ್ಡ್ ಅಲ್ಲಿದೆ, ಸುಮಾರು ಒಂದ್ ಲಕ್ಷ ಹೆಕ್ಟೇರು ಸೆಕ್ಷನ್ ಫೋರ್ ಒನ್ ಅಲ್ಲಿದೆ. ನೀವು ಯಾವ ಭೂಮಿಯನ್ನ ಲೀಸ್ ಕೊಡ್ತೀರಿ ಜನರಿಗೆ ಹೇಳಿ ಅಂತ.
ನಾವು ಕೇಳಿದ್ವಿ, ಆ ಕಾಸಲ್ಲಿದ್ದಂಥ ಬಡ ರೈತರಿಗೂ ಇದನ್ನು ಸೇರಿಸಿ ಅಂತಕ್ಕಂಥದ್ದನ್ನು ಆ ಸರ್ಕಾರಕ್ಕೂ ಕೇಳಿದ್ವಿ. ಆದ್ರೆ ಈ ಸರ್ಕಾರನು ಯಥಾವತ್ತಾಗಿ ಹಾಗೆ ಕೊಟ್ಟಿದೆ. ಇವತ್ತು ನಾವು ಕೇಳೋದಿಷ್ಟೇನೆ, ಲೀಸಿಗೆ ಏನು ಅರ್ಜಿ ತಗೊಂಡಿದ್ದೀರಾ ಅದನ್ನ ಡಿಲೇ ಮಾಡಬೇಡಿ. ನೀವು ಏನು ಕೊಡ್ತೀರೋ ಕೊಡಲ್ಲೋ ಇಮಿಡಿಯೇಟ್ ಆಗಿ ಅದನ್ನ ವಿಲೇವಾರಿ ಮಾಡಿ ಅಂತಕ್ಕಂಥದ್ದನ್ನ ಒತ್ತಡವನ್ನ ತಾವೆಲ್ಲ ಸರ್ಕಾರದ ಮೇಲೆ ತರಬೇಕು ಅಂತಕ್ಕಂಥ ಮನವಿಯನ್ನ ಈಗ ಮಾಡ್ತಾ ಇದ್ದೇವೆ. ಏನು ನಗರಸಭೆ ಇರ್ತದೆ, ನಗರಸಭೆಯಿಂದ ವ್ಯಾಪ್ತಿಯಿಂದ ಐದು ಕಿಲೋಮೀಟರು, ಆಮೇಲೆ ಮಹಾನಗರ ಪಾಲಿಕೆಯಿಂದ ಹದಿಮೂರು ಕಿಲೋಮೀಟರು, ನಗರ ಪಾಲಿಕೆಯಿಂದ ಹತ್ತು ಕಿಲೋಮೀಟರು, ಏನು ಪಟ್ಟಣ ಪಂಚಾಯಿತಿಯಿಂದ ಮೂರು ಕಿಲೋಮೀಟರ್, ಪುರಸಭೆಯಿಂದ ಮೂರು ಕಿಲೋಮೀಟರ್ ಹಂತದಲ್ಲಿರ್ತಕ್ಕಂಥ ಯಾವುದೇ ಜಮೀನುಗಳನ್ನ ಮಂಜೂರು ಮಾಡಬಾರ್ದು ಅಂತಕ್ಕಂಥ ಆದೇಶ ಇದೆ. ಇದು ಸಾವಿರದ ಒಂಬೈನೂರ ಅರವತ್ನಾಲ್ಕರ ಆದೇಶ. ನಾವು ಇದಕ್ಕೆ ತಕರಾರು ಮಾಡೋದಿಲ್ಲ. ಆದರೆ ಅವತ್ತು ಜಿ ಪಿ ಎಸ್ ಇರಲಿಲ್ಲ. ಇವತ್ತು ನಮ್ಮ ಅಧಿಕಾರಿಗಳು ಜಿ ಪಿ ಎಸ್ ಅಂತ ಹೇಳಿ ಚಿಕ್ಕಮಗಳೂರಿನಂತ, ಕೊಡಗಿನಂತಹ, ಸಕಲೇಶ್ಪುರದಂತಹ ಪ್ರದೇಶಗಳಲ್ಲಿ ಹತ್ತು ಕಿಲೋಮೀಟರ್ ಗುಡ್ಡ ಹತ್ತಿ ಹತ್ತು ಕಿಲೋಮೀಟರ್ ಗುಡ್ಡ ಇಳಿಬೇಕು. ಅದರಲ್ಲಿ ಸಾವಿರಾರು ಎಕರೆ ಜಮೀನಿದೆ. ಇವರು ಏರಿಯಲ್ ಸಿಸ್ಟಮ್ ಅಂತೇಳಿ ಏನಾದರೂ ಹೀಗೆ ಹಿಡಿದ್ರೆ ಐದು ಕಿಲೋಮೀಟರ್ ಒಳಗೆ ಈ ಇಪ್ಪತ್ತು ಮೂವತ್ತು ಸಾವಿರ ಎಕರೆ ಅದ್ರ ಒಳಗೆ ಬರ್ತದೆ. ನಮ್ಮ ಮನವಿ ಇಷ್ಟೇನೆ, ಏರಿಯಲ್ ಸಿಸ್ಟಮ್ ಅಂತ ಬಂದಿದ್ದೆ ಇತ್ತೀಚೆಗೆ ಜಿ ಪಿ ಎಸ್ ಅಂತ ಬಂದ್ಮೇಲೆ, ಮೊಬೈಲ್ ಬಂದ್ಮೇಲೆ. ಹಾಗಾಗಿ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಏನ್ ಹೇಳಿದ್ದಾರೆ, ninety four A and B ಅಲ್ಲಿ ಭೂ ಮಂಜೂರಾತಿ ಆದೇಶದಲ್ಲಿ ನೇರ ಮಾರ್ಗ, ಹಾರಿಜೆಂಟಲ್ ಪ್ಲೇನ್ ಅಂತ ಹೇಳಿದ್ದಾರೆ. ನೇರ ಮಾರ್ಗದಲ್ಲಿ ಭೂಮಿಗೂ ಆಕಾಶಕ್ಕೂ ಟಚ್ ಇಲ್ದಲೆ ನೀವು ಹಿಂಗೋಗಿ ಹಿಂಗ್ ಇಳಿದ್ರೆ ನಿಮ್ದು ಎಷ್ಟೋ ಜನ, ಲಕ್ಷಾಂತರ ಜನ ಬಡ ರೈತರು ಉಳಿತಾರೆ. ಇವತ್ತು ಅದನ್ನ ಪೋಡ್ ಮಾಡ್ತಾ ಇಲ್ಲ. ಇವತ್ತು ಆ ಪೋಡ್ ಮಾಡದೇ ಇರೋದ್ರಿಂದ ಅವ್ರ ಮನೆ ಹೆಣ್ಮಕ್ಳು ಮದುವೆ ಮಾಡೋಕ್ಕಾಗ್ತಾ ಇಲ್ಲ, ಅವ್ರ ಬ್ಯಾಂಕಲ್ಲಿ ಲೋನ್ ತಗೊಳಕ್ಕಾಗ್ತಾ ಇಲ್ಲ. ಜಮೀನ್ ಇತ್ತು ನಗರ ಪ್ರದೇಶದ ಪಕ್ಕದಲ್ಲಿದ್ದು ನಿಂದು ಇಷ್ಟು ವ್ಯಾಲ್ಯೂ ಇದೆಯಪ್ಪ ಅಂತ ಅವನಿಗೆ ವ್ಯಾಲ್ಯೂ ಕಟ್ಟಿ ಅವನನ್ನ ಕೆಳಗೆ ಬೀಳಿಸ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಇದನ್ನ ತಾವೆಲ್ಲರೂ ಅಬ್ಸರ್ವೇಷನ್ ಮಾಡಿ ಇದಕ್ಕೆ ಎಲೆಕ್ಟ್ರಿಕ್ ಪೋಲ್ ಎಲೆಕ್ಟ್ರಿಕ್ ಪೋಲ್ ಯಾವ ರೀತಿಯಲ್ಲಿ ಅಳತೆ ಹೋಗುತ್ತೋ ಆ ಸಿಸ್ಟಮ್ ಅಲ್ಲಿ ತಾವು ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಬೇಕು.
Suddi eighteen ಸದಾ ನಿಮ್ಮೊಂದಿಗೆ.